ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವರ್ಣ ಬಿಂದು ಪ್ರಾಶನದ ಬಗ್ಗೆ ಇವತ್ತಿನ ವಿಡಿಯೋ ಇರುತ್ತೆ. ಹಾಗೆ ಇದನ್ನು ಬಹಳಷ್ಟು ಪೇರೆಂಟ್ಸ್ಗಳಿಗೆ ಗೊತ್ತೇ ಇರೋದಿಲ್ಲ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಆದಷ್ಟು ಪೇರೆಂಟ್ಸ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ತುಂಬ ಜನಕ್ಕೆ ಸ್ವರ್ಣ ಬಿಂದು ಪ್ರಾಶನ ಹೇಗಿರುತ್ತೆ ಅಂತ ನೋಡಿರಲ್ಲ. ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ ಸ್ವರ್ಣ ಬಿಂದು ಪ್ರಾಶನ ಹೇಗೆಲ್ಲ ಇರುತ್ತೆ, ಇದನ್ನು ಯಾವ ದಿನ ಯೂಸ್ ಮಾಡಬೇಕು, ಯಾವ ಟೈಮಿಗೆ ಯೂಸ್ ಮಾಡಬೇಕು, ಇದನ್ನು ಏನಕ್ಕೆ ಯೂಸ್ ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಐಡಿಯಾ ಕೂಡ ಇರೋದಿಲ್ಲ. ಮುಖ್ಯವಾಗಿ ಇದ್ರದ್ದು ಪ್ರೈಸು ಎಷ್ಟಿರುತ್ತೆ ಅಂತಲೂ ಕೂಡ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ. ಹಾಗಾಗಿ ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಇವತ್ತು ಕೊಡ್ತೀನಿ. ಹಾಗಾಗಿ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇನ್ನು ಪ್ರೈಸ್ ಬಗ್ಗೆ ಹೇಳೋದಾದರೆ ನಾನಿಲ್ಲಿ ನಂಜನಗೂಡು ಧನ್ವಂತರಿ ಆಯುರ್ವೇದಿಕ್ ಹಾಸ್ಪಿಟಲಲ್ಲಿ ತೊಗೊಳ್ಳೋದು. ಸೊ ಪ್ರೈಸು 200 ರುಪೀಸ್ ಚಾರ್ಜ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಒಂದು 2 ಇಂಚ್ ಇರೋಂಥ ಒಂದು ಟ್ಯೂಬಲ್ಲಿ ಈ ಸ್ವರ್ಣಬಿಂದು ಪ್ರಾಶನನ ಕೊಟ್ಟಿದ್ದಾರೆ. ಇದನ್ನು ಕಂಪ್ಲೀಟಾಗಿ ಸೀಲ್ ಮಾಡಿರ್ತಾರೆ, ಯಾವುದೇ ರೀತಿ ಅನ್ವಾಂಟೆಡ್ ಪಾರ್ಟಿಕಲ್ಸು ಇದ್ರ ಜೊತೆಗೆ ಮಿಕ್ಸ್ ಆಗಬಾರ್ದು ಅಂತ. ಈ ಸ್ವರ್ಣಬಿಂದು ಪ್ರಾಶನನ ಚಿನ್ನದ ಚೂರ್ಣದ ಜೊತೆಗೆ ಹಲವಾರು ಆಯುರ್ವೇದಿಕ್ ಗಿಡಮೂಲಿಕೆಗಳಿಂದ ತಯಾರು ಮಾಡಿರ್ತಾರೆ. ಇದನ್ನು ಹೇಗಪ್ಪ ಮಕ್ಕಳಿಗೆ ಕೊಡೋದು ಅಂತ ಕೇಳೋದಾದರೆ, ನನಗೆ ಹೇಳ್ಕೊಟ್ಟಿರೋ ರೀತಿಯಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಉಗುರು ಬೆಚ್ಚಗಿರೋ ಅಂಥ ನೀರಲ್ಲಿ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀರನ್ನು ಅದಕ್ಕೆ ಒಂದು 2ರಿಂದ 3 ನಿಮಿಷದ ತನಕ ಡಿಪ್ ಮಾಡಿಟ್ಟರೆ ಸಾಕಾಗುತ್ತೆ. ಬಿಸಿ ನೀರಿಗೆ ಹಾಕಿದಾಗ ಈ ಟ್ಯೂಬಲ್ಲಿರುವಂಥ ಕಂಟೆಂಟ್ ಏನಿದೆ ಅದು ಲಿಕ್ವಿಡಾಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ಲಿಕ್ವಿಡಾಗಿ ಮಕ್ಕಳಿಗೆ ಕುಡಿಸೋದ್ರಿಂದ ಕಂಪ್ಲೀಟಾಗಿ ಒಳಗಡೆ ಹಾಕಿರುವಂಥ ಆಯುರ್ವೇದಿಕ್ ಮೆಡಿಷನ್ಸ್ ಎಲ್ಲ ಮಕ್ಕಳಿಗೆ ಈಸಿಯಾಗಿ ಕುಡಿಸಲಿಕ್ಕೆ ಸಹಾಯ ಆಗುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದು ಲಿಕ್ವಿಡ್ ಟೆಕ್ಸ್ಚರ್ ಆಗಿದೆ. ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ, ಇದನ್ನು ಯಾವ ಏಜ್ ಇರೋವಂಥ ಮಕ್ಕಳಿಗೆ ಕುಡಿಸಿದ್ರೆ ತುಂಬಾ ಒಳ್ಳೆಯದು ಅಂತ. ಈ ಸ್ವರ್ಣಬಿಂದು ಪ್ರಾಶನನ 2 ವರ್ಷದಿಂದ 16 ವರ್ಷದ ತನಕ ಮಕ್ಕಳಿಗೂ ಕೂಡ ಪ್ರತಿ ತಿಂಗಳು ಕೊಡ್ತಾರೆ. ಇದನ್ನು ಪುಷ್ಯ ನಕ್ಷತ್ರದ ದಿನವೇ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಚೆನ್ನಾಗಿ ಶೇಕ್ ಮಾಡಿ ಮಕ್ಕಳಿಗೆ ಕೊಡಬೇಕು. ಇದನ್ನು ಕೊಡೋಕ್ಕಿಂತ ಮುಂಚೆ ಅರ್ಧ ಗಂಟೆ ಅಂತ ಏನೂ ತಿನ್ನಿಸ್ಬಾರ್ದು ಅಥವಾ ಒಂದು ಲೋಟ ನೀರನ್ನು ಕೂಡ ಕುಡಿಸ್ಬಾರ್ದು. ಇದನ್ನು ಕೊಟ್ಟ ಮೇಲೂ ಅರ್ಧ ಗಂಟೆ ತನಕ ಏನು ತಿನ್ನಲಿಕ್ಕಾದರೂ ಕುಡಿಯಲಿಕ್ಕಾದ್ರೂ ಏನೂ ಕೊಡೋಕ್ಕೆ ಹೋಗಬಾರ್ದು. ಈ ಸ್ವರ್ಣಬಿಂದು ಪ್ರಾಶನ ಎಲ್ಲ ಆಯುರ್ವೇದಿಕ್ ಕ್ಲಿನಿಕ್ಗಳಾಗಿರ್ಬೋದು, ಹಾಸ್ಪಿಟಲ್ಗಳಾಗಿರ್ಬೋದು ಅವೈಲಬಲ್ ಇರುತ್ತೆ. ಇದನ್ನು ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆ ಒಳಗಡೆ ಯಾವ ಟೈಮಲ್ಲಿ ಬೇಕಾದರೂ ಕೊಡ್ಬೋದು. ಈ ಸ್ವರ್ಣಬಿಂದು ಪ್ರಾಶನನ ಮಕ್ಕಳಿಗೆ ಕೊಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೀವೆಲ್ಲ ಕೇಳ್ಬೋದು. ಸೊ ಬೆನಿಫಿಟ್ಸ್ ಬಗ್ಗೆ ಹೇಳೋದಾದರೆ, ಇದರಿಂದ ಮಕ್ಕಳಿಗೆ ಬುದ್ಧಿಶಕ್ತಿ ಮತ್ತು ಏಕಾಗ್ರತೆ ಶಕ್ತಿ ತುಂಬಾ ಹೆಚ್ಚಾಗುತ್ತೆ. ಓದೋ ಕಡೆ ತುಂಬಾ ಗ್ರಹಿಕಾ ಶಕ್ತಿ ಜಾಸ್ತಿ ಆಗುತ್ತೆ. ಜ್ಞಾಪಕ ಶಕ್ತಿ ಕೂಡ ತುಂಬಾ ಹೆಚ್ಚಾಗುತ್ತೆ. ಮಕ್ಕಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಲಿಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.